Hi, good morning friends. ಇವತ್ತಿನ ಪ್ರಚಲಿತ ಘಟನೆಗಳು ಮೇ ಒಂದು ಎರಡ್ ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳನ್ನ ನಾವು ಡಿಸ್ಕಸ್ ಮಾಡೋಣ. ಇನ್ನೊಂದೇನೆಂದ್ರೆ, ಕ್ಯೂರ್ ಆಗಿದ್ದೀನಿ, ಓಕೆ, ನೈಂಟಿ ಪರ್ಸೆಂಟ್ ಕ್ಯೂರ್ ಆಗಿದ್ದೀನಿ. ಆದರೆ ಸ್ವಲ್ಪ ವಾಯ್ಸ್ ಅಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಏನಂದ್ರೆ ಇಂಪ್ರೂವ್ಮೆಂಟ್ ಆಗಬೇಕು, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಇವತ್ತು ಮೇ ಒಂದು, ಇವತ್ತು ಕಾರ್ಮಿಕರ ದಿನಾಚರಣೆ, ನೂರ ಮೂವತ್ತೆರಡನೇ ಕಾರ್ಮಿಕರ ದಿನಾಚರಣೆ ನೆನ್ಪಿಟ್ಕೊಳ್ಳಿ, ನೂರ ಮೂವತ್ತೆರಡನೇ ಕಾರ್ಮಿಕರ ದಿನಾಚರಣೆ. ಓಕೆ, ಇವತ್ತಿನ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡೋಣ. Let start. Real estate ಕಾಯ್ದೆ ಜಾರಿ, ರಿಯಲ್ ಎಸ್ಟೇಟ್ ನಿಯಂತ್ರಣ ಮತ್ತು ಅಭಿವೃದ್ಧಿ ಕಾಯ್ದೆ ಅದು ಇವತ್ತು ಮೇ ಒಂದರಿಂದ ಜಾರಿಗೆ ಬರ್ತಾ ಇದೆ. ಈ ಒಂದು ಕಾಯ್ದೆಯಲ್ಲಿ ಗ್ರಾಹಕನೇ ದೊರೆ ಅಂತ ಎಂಬ ಅಂಶವನ್ನ ಅಳವಡಿಸಲಾಗಿದೆ. ಈಗ ನಾವು ಮನೆಯನ್ನ ಖರೀದಿ ಮಾಡಬೇಕಾದ್ರೆ ನಾವು ಈ ರಿಯಲ್ ಎಸ್ಟೇಟ್ ಉದ್ಯಮದಿಂದ ಬಹಳ ಮೋಸ ಹೋಗ್ತೀವಿ. ಹಾಗಾಗಿ ಮನೆ ಯಾರು ಖರೀದಿ ಮಾಡ್ತಾರೆ ಅವರಿಗೆ ರಕ್ಷಿಸಲು ಮತ್ತು ಖಾಸಗಿ ಉದ್ಯಮಗಳಲ್ಲಿ ಪ್ರಾಮಾಣಿಕತೆಯನ್ನ ತರುವುದಕ್ಕೋಸ್ಕರ ಕೆಲವು ಅಗತ್ಯವಾದ ನಿಯಮಗಳನ್ನ ರಿಯಲ್ ಎಸ್ಟೇಟ್ ಕಾಯ್ದೆಯಲ್ಲಿ ಅಳವಡಿಸಲಾಗಿದೆ. ಇದಕ್ಕಿಂತ ಮುಂಚೆ ಎರಡ್ ಸಾವಿರದ ಹದಿನಾರು ಮಾರ್ಚ್ನಲ್ಲಿ ಈ ಒಂದು ಮಸೂದೆಯನ್ನ ಜಾರಿಗೊಳಿಸಿದ್ರು, ರಿಯಲ್ ಎಸ್ಟೇಟ್ ನಿಯಂತ್ರಣ ಮತ್ತು ಅಭಿವೃದ್ಧಿ ಮಸೂದೆ. ಇದಕ್ಕೆ ಎರಡ್ ಸಾವಿರದ ಹದಿನಾರು ಮಾರ್ಚ್ ಮಾರ್ಚ್ ಅಲ್ಲಿ ಸಂಸತ್ನಲ್ಲಿ ಅಂಗೀಕಾರವನ್ನು ದೊರೆತಿತ್ತು. ಈ ಒಂದು ಕಾಯ್ದೆಯಲ್ಲಿ ಟೋಟಲ್ ಆಗಿ ತೊಂಬತ್ತೆರಡು ಸೆಕ್ಷನ್ಗಳಿದ್ದಾವೆ. ಈ ಕಾಯ್ದೆಯ ಮುಖಾಂತರ ರಿಯಲ್ ಎಸ್ಟೇಟ್ ವಹಿವಾಟು ಏನಿದೆ ಅದರಲ್ಲಿ ವಿಶ್ವಾಸಾರ್ಹತೆ, ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ ಮತ್ತು ದಕ್ಷತೆಯನ್ನ ಹೆಚ್ಚಿಸುವಲ್ಲಿ ಸಹಕಾರಿಯಾಗಲಿದೆ ಅಂತ ಹೇಳಲಾಗಿದೆ. ಅದೇ ರೀತಿ ಖರೀದಿದಾರ ಮತ್ತು ಗೃಹ ನಿರ್ಮಾಣ ಯಾರು ಮಾಡ್ತಾರೆ ಅದರಲ್ಲಿ ಕಟ್ಟಡ ನಿರ್ಮಾಣಗಾರರು ಇರ್ತಾರಲ್ಲ, ಅವರ ಹಕ್ಕುಗಳು ಸಹಿತ ಮತ್ತು ಕರ್ತವ್ಯಗಳು ಸಹಿತ ಈ ಒಂದು ಕಾಯ್ದೆಯಲ್ಲಿ ಅಂಶಗಳನ್ನು ಅಳವಡಿಸಲಾಗಿದೆ. ಅದು ಮೇ ಒಂದು ಇವತ್ತು ಜಾರಿಗೆ ಬರ್ತಾ ಇದೆ. ಈ ಈ ಕಾಯ್ದೆಯ ರಿಯಲ್ ಎಸ್ಟೇಟ್ ಕಾಯ್ದೆಯ ಪ್ರಮುಖ ಲಕ್ಷಣಗಳು ಏನೇನಂತ ನೋಡೋಣ. ಮೊದಲನೇದಾಗಿ ಗೃಹ ನಿರ್ಮಾಣ ಯೋಜನೆಗಳ ಕಡ್ಡಾಯ ನೋಂದಣಿ. ಈ ಗೃಹ ನಿರ್ಮಾಣ ಬೇಕಾದ್ರೆ ಒಂದು ಯೋಜನೆ ಏನಿರುತ್ತೆ, ಆ ಯೋಜನೆಯ ಒಂದು ನೋಂದಣಿಯನ್ನ ಕಡ್ಡಾಯವಾಗಿ ಮಾಡಿರಬೇಕು. ಗ್ರಾಹಕರಿಂದ ಸಂಗ್ರಹಿಸಿದ ಹಣದ ಶೇಕಡ ಎಪ್ಪತ್ತರಷ್ಟನ್ನು ಪ್ರತ್ಯೇಕ ಬ್ಯಾಂಕ್ ಖಾತೆಯಲ್ಲಿ ಠೇವಣಿ. ಅಂದ್ರೆ ಈ ಗೃಹ ನಿರ್ಮಾಣ ಯಾರು ಮಾಡ್ತಾರೆ ಅವರು ಗ್ರಾಹಕರಿಂದ ಹಣವನ್ನ ಸಂಗ್ರಹಣೆ ಮಾಡ್ತಾರಲ್ಲ, ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಹಣವನ್ನ ಒಂದು ಬ್ಯಾಂಕ್ ನಲ್ಲಿ ಠೇವಣಿಯಾಗಿ ಇಡಬೇಕು. ಸಕಾಲದಲ್ಲಿ ಯೋಜನೆ ಪೂರ್ಣಗೊಳಿಸುವುದು ಕಡ್ಡಾಯ. ಅಂದ್ರೆ ನಿಗದಿತ ಸಮಯದಲ್ಲಿ ಆ ಒಂದು ಮನೆಯನ್ನ, ಆ ಒಂದು ಗೃಹ ನಿರ್ಮಾಣವನ್ನ ಪೂರ್ಣವಾಗಿ ಕಡ್ಡಾಯವಾಗಿ ಗೊಳಿಸಬೇಕು.
ಯೋಜನೆ ವಿಳಂಬವಾದರೆ ಕಟ್ಟಡ ನಿರ್ಮಾಣಗಾರರಿಗೆ ದಂಡ ವಿಧಿಸಲು ಅವಕಾಶ. ಒಂದು ವೇಳೆ ಗೃಹ ನಿರ್ಮಾಣ ಯೋಜನೆ ವಿಳಂಬವಾದರೆ, ಲೇಟ್ ಆದರೆ ಕಟ್ಟಡ ನಿರ್ಮಾಣ ಯಾರಿರ್ತಾರೆ ಅವನಿಗೆ ದಂಡವನ್ನ ವಿಧಿಸಲಾಗುತ್ತೆ. ಯೋಜನೆಗಳ ವಿವರ ಮತ್ತು ಪ್ರಗತಿಯನ್ನು ನಿಯಂತ್ರಣ ಸಂಸ್ಥೆಯ ಅಂತರ್ಜಾಲ ತಾಣದಲ್ಲಿ ಪ್ರಕಟಣೆ. ಅಂದ್ರೆ ಈ ಯೋಜನೆ ಬಗ್ಗೆ ಅದರ ಪ್ರಗತಿ, ಅಂದ್ರೆ ಯಾವ ತರ ಪ್ರಗತಿ ಆಗಿದೆ, ಡೆವಲಪ್ಮೆಂಟ್ ಯಾವ ತರ ಆಗಿದೆ, ಸ್ಟೆಪ್ ಬೈ ಸ್ಟೆಪ್ ಅದರ ಒಂದು ಎಲ್ಲಾ ಮಾಹಿತಿಯನ್ನ ಈ ನಿಯಂತ್ರಣ ಸಂಸ್ಥೆಯ ಅಂತರ್ಜಾಲ ವೆಬ್ಸೈಟ್ಗಳಲ್ಲಿ ಇದು ಪ್ರಕಟಣೆಯನ್ನ ಮಾಡಬೇಕು. ಯೋಜನೆ ವಿಳಂಬವಾದರೆ ಖರೀದಿದಾರ ಪಡೆದ ಬ್ಯಾಂಕ್ ಸಾಲದ ತಿಂಗಳ ಬಡ್ಡಿಯನ್ನು ಕಟ್ಟಡ ನಿರ್ಮಾಣಗಳ ನಿರ್ಮಾಣಗಾರ ಭರಿಸಬೇಕು. ಒಂದು ವೇಳೆ ಈ ಯೋಜನೆ ಗೃಹ ನಿರ್ಮಾಣ ಮಾಡೋದ್ರಲ್ಲಿ ಲೇಟ್ ಏನಾದರೂ ಆದ್ರೆ ಖರೀದಿದಾರ ಇರುತ್ತಾರೆ, ಖರೀದಿದಾರ ಏನು ಒಂದು ಸಾಲವನ್ನು ಪಡೆದುಕೊಂಡು ಏನ್ ಮನೆ ಮನೆಗೋಸ್ಕರ ಹಣವನ್ನ ಈ ಗೃಹ ನಿರ್ಮಾಣದವರಿಗೆ ಕೊಟ್ಟಿರ್ತಾನೋ, ಹಾಗಾಗಿ ಒಂದು ವೇಳೆ ಆ ಗೃಹ ನಿರ್ಮಾಣದವರು ಮನೆಯನ್ನ ಕಟ್ಟೋದು ಅಲ್ಲಿ ಲೇಟ್ ಅನ್ನ ಮಾಡಿದ್ರೆ, ವಿಳಂಬವನ್ನು ಮಾಡಿದ್ರೆ, ಆವಾಗ ಖರೀದಿದಾರ ಪಡೆದ ಬ್ಯಾಂಕ್ನ ಸಾಲದ ಒಂದು ತಿಂಗಳ ಬಡ್ಡಿಯನ್ನ ಕಟ್ಟಡ ನಿರ್ಮಾಣಗಾರ ಭರಿಸಬೇಕಂತ ಒಂದು ಅಂಶವನ್ನ ಇದರಲ್ಲಿ ಹೇಳಲಾಗಿದೆ. ಮೇಲ್ಮನವಿ ನ್ಯಾಯಮಂಡಳಿ ಮತ್ತು ನಿಯಂತ್ರಣ ಪ್ರಾಧಿಕಾರಗಳ ಉದೇ ಆದೇಶ ಉಲ್ಲಂಘಿಸಿದರೆ, ಒಂದು ವೇಳೆ ಯಾವುದಾದ್ರು ಒಂದು ಕಾನೂನು ಇರ್ಬೋದು, ಒಂದು ಆರ್ಡರ್ ಇರ್ಬೋದು, ಅದನ್ನ ಉಲ್ಲಂಘಿಸಿದರೆ ಅಂತ ಸಂದರ್ಭದಲ್ಲಿ ಡೆವಲಪರ್ಸ್ ಅವರಿಗೆ ಮೂರು ವರ್ಷ, ಏಜೆಂಟ್ ಹಾಗೂ ಖರೀದಿದಾರರಿಗೆ ಒಂದು ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕಾಗುತ್ತೆ. ರಾಜ್ಯಗಳು ಕಡ್ಡಾಯವಾಗಿ ಪ್ರಾಧಿಕಾರ ರಚಿಸಬೇಕು. ಎಲ್ಲಾ ರಾಜ್ಯಗಳು ಒಂದು ಪ್ರಾಧಿಕಾರವನ್ನ, ಅಂದ್ರೆ ಒಂದು ವಿಐಪಿ ಬದಲು ಇಪಿಐ, ವಿಐಪಿ ಅಂದ್ರೆ very important person, E P I ಅಂದ್ರೆ ಎವ್ರಿ ಪರ್ಸನ್ ಇಂಪಾರ್ಟೆಂಟ್. ಸೊ ಈ ಉನ್ನತ ಅಧಿಕಾರಿಗಳು, ಈಗ ಪ್ರಧಾನಮಂತ್ರಿ ಆಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ನ್ಯಾಯಮೂರ್ತಿಗಳಾಗಿರ್ಬೋದು ಮತ್ತು ಕೆಲವು ಬ್ಯೂರೋಕ್ರೆಟ್ಸ್ ಅಂದ್ರೆ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು, ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿಗಳು, ಅವರೆಲ್ಲ ಕೆಂಪು ದೀಪದ ದೀಪವನ್ನ ಅವರ ಕಾರುಗಳ ಮೇಲೆ ಬಳಸ್ತಾ ಇದ್ದರು. ಆದ್ರೆ ಈಗ ಕೇಂದ್ರ ಸರ್ಕಾರ ಆ ಒಂದು ಸಂಸ್ಕೃತಿಯನ್ನ, ಅಂದ್ರೆ ಪ್ರತಿ ವ್ಯಕ್ತಿಯು ಗಣ್ಯ ಅನ್ನೋ ಒಂದು ಒಂದು ಸಂಸ್ಕೃತಿಯನ್ನ ಬೆಳೆಸೋಗೋಸ್ಕರ ಒಂದು ಉದ್ದೇಶ ಇಟ್ಕೊಂಡು V I P very important ಸಂಸ್ಕೃತಿಯನ್ನ ಅಂತ್ಯ ಹಾಡಬೇಕು, ಅದನ್ನ ತೆಗೆದುಹಾಕಬೇಕು, ಅದನ್ನ ನಿಷೇಧ ಮಾಡ್ಬೇಕಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಪ್ರತಿ ವ್ಯಕ್ತಿಯು ಗಣ್ಯ ಅಂದ್ರೆ ಎಲ್ಲಾರು ಎಲ್ಲರೂ ಸಮನಾಗಿ ಮತ್ತೆ ಎಲ್ಲರೂ ಇಂಪಾರ್ಟೆಂಟು, ಎಲ್ಲರೂ ಎಲ್ಲಾ ವ್ಯಕ್ತಿಯು ಗಣ್ಯ ಅಂತ ಒಂದು ಸಂಸ್ಕೃತಿಯನ್ನ ಬೆಳೆಯುತ್ತೆ. ಹಾಗಾಗಿ ಇದರಿಂದ ನವಭಾರತ ಎಂಬ ಪರಿಕಲ್ಪನೆಯನ್ನ ಒಂದು ಮಾಡ್ಕೋಬಹುದು ಮತ್ತು ಒಂದು ಹೊಸ ಭಾರತವನ್ನ ಕ್ರಿಯೇಟ್ ಮಾಡುವುದು, ಇಂಥ ಒಂದು ಯೋಜನೆಯನ್ನ, ಇಂಥ ಒಂದು ಸಂಸ್ಕೃತಿಯನ್ನ ಬೆಳೆಸ ಬೆಳೆಸೋದ್ರಿಂದ ಎಲ್ಲರೂ ಸಮನಾಗಿ ಮತ್ತೆ ಎಲ್ಲರೂ ಎಲ್ಲಾ ವ್ಯಕ್ತಿಗಳು, ಪ್ರತಿ ವ್ಯಕ್ತಿಯು ಗಣ್ಯವಾಗಿ ನಾವು ಕಾಣಬಹುದು. ಹಾಗಾಗಿ ಎಲ್ಲ ಅಧಿಕಾರಿಗಳು, ಇವನ್ ಪ್ರಧಾನಿ ಅವರು ಆಗ್ಲಿ ಅಥವಾ ನ್ಯಾಯಮೂರ್ತಿಗಳು ಮತ್ತೆ ಉನ್ನತಾಧಿಕಾರಿಗಳು ಕೆಂಪು ದೀಪವನ್ನ ಬಳಸೋದು ನಿಷೇಧ ಮಾಡಬೇಕು, ಅಂದ್ರೆ ಅದನ್ನ ತೆಗೆದುಹಾಕ್ಬೇಕಂತ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಮನದ ಮಾತಿನಲ್ಲಿ ಈ ಒಂದು ಮಾತನ್ನ ವ್ಯಕ್ತಪಡಿಸಿದ್ದಾರೆ.
ಅಂಚೆ ಕಚೇರಿಗಳಲ್ಲಿ ಬ್ರಾಡ್ಬ್ಯಾಂಡ್ ಸೇವೆಗೆ ತ್ರಿಪಕ್ಷೀಯ ಒಪ್ಪಂದ. B B N L, Bharat Broadband Network Limited, ಅಂಚೆ ಇಲಾಖೆ ಪೋಸ್ಟ್ ಡಿಪಾರ್ಟ್ಮೆಂಟ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಹಾಗೂ ಬಿಎಸ್ಎನ್ಎಲ್ ಭಾರತೀಯ ಸಂಚಾರ ನಿಗಮ ಲಿಮಿಟೆಡ್ ಇವು ಮೂರರ ನಡುವೆ ಒಂದು ಒಪ್ಪಂದವನ್ನ ಆಗಿದೆ. ಆ ಒಪ್ಪಂದದ ಮುಖ್ಯ ಉದ್ದೇಶ ಅಂದ್ರೆ ಭಾರತದ ಅಂಚೆ ಕಚೇರಿಗಳಲ್ಲಿ ಬ್ರಾಡ್ಬ್ಯಾಂಡ್ ಸಂಪರ್ಕ ಕಲ್ಪಿಸುವುದು. ಅದು ಸ್ಪೆಷಲಿ ಆಗಿ ಗ್ರಾಮೀಣ ಪ್ರದೇಶಗಳ ಎಲ್ಲಾ ಅಂಚೆ ಅಂಚೆ ಕಚೇರಿಗಳಲ್ಲಿ ಭಾರತ್ ನೆಟ್ ಸಂಪರ್ಕ ದೊರಕಿಸುವುದು. ಈ ಮೂರು ಒಂದು ಇಲಾಖೆಗಳ ಒಂದು ಒಪ್ಪಂದದ ಮುಖಾಂತರ ಒಂದು ಉದ್ದೇಶವನ್ನ ಇಟ್ಕೊಂಡಿದ್ದಾರೆ. ಈ ಬಿಎಸ್ಎನ್ಎಲ್ ಈ ಸೇವೆಗೆ ಬ್ರಾಡ್ಬ್ಯಾಂಡ್ ಸಂಪರ್ಕವನ್ನ ಕಲ್ಪಿಸುತ್ತದೆ ಮತ್ತೆ ಮೂಲಸೌಕರ್ಯ ವೆಚ್ಚ ಮತ್ತು ಕಾರ್ಯನಿರ್ವಹಣೆ ವೆಚ್ಚವನ್ನ ಅಂಚೆ ಇಲಾಖೆಯನ್ನ ನೀಡಿಕೊಳ್ಳುತ್ತೆ. ಈ ಯೋಜನೆಯ ಸೌಲಭ್ಯ ಕಲ್ಪಿಸುವ ಹಾಗೂ ಸಮನ್ವಯಗೊಳಿಸುವ ಕಾರ್ಯವನ್ನ ಬಿಎಸ್ಎನ್ಎಲ್ ನ ನಿರ್ವಹಿಸುತ್ತೆ. ಭಾರತ್ ನೆಟ್ ಬಗ್ಗೆ ತಿಳ್ಕೊಳ್ಳೋಣ. ಭಾರತ್ ನೆಟ್ ಇದು ಒಂದು ಕೇಂದ್ರ ಸರ್ಕಾರದ ಗ್ರಾಮೀಣ ಇಂಟರ್ನೆಟ್ ಸಂಪರ್ಕ ಯೋಜನೆ. ಈ ಒಂದು ಯೋಜನೆಯನ್ನ ಭಾರತ್ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಲಿಮಿಟೆಡ್ ಅವರು ಅನುಷ್ಠಾನವನ್ನ ಗೊಳಿಸಲಿದ್ದಾರೆ. ಈ ಭಾರತ್ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಲಿಮಿಟೆಡ್ ಇದು ಒಂದು ಆಪ್ಟಿಕಲ್ ಫೈಬರ್ ಬಳಸಿ ನೀಡುತ್ತಿರುವ ವಿಶ್ವದ ಅತಿ ದೊಡ್ಡ ಕಂಪನಿ. ಈ ಒಂದು ಕಂಪನಿ ಮುಖಾಂತರ ಭಾರತ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಲಿಮಿಟೆಡ್ ಮುಖಾಂತರ ನಮ್ಮ ಭಾರತದ ಎಲ್ಲಾ ಕುಟುಂಬಗಳಿಗೆ, ಅದರಲ್ಲೂ ಮುಖ್ಯವಾಗಿ ಗ್ರಾಮೀಣ ಪ್ರದೇಶಗಳಿಗೆ ಬೇಡಿಕೆಗೆ ಅನುಗುಣವಾಗಿ ಇಂಟರ್ನೆಟ್ ಸಂಪರ್ಕವನ್ನ ಕಡಿಮೆ ದರದಲ್ಲಿ, ಅಂದ್ರೆ ಬಡವರಿಗೆ ಕೈಗೆಟುಕುವ ಒಂದು ದರದಲ್ಲಿ ನೀಡಲಾಗುತ್ತದೆ. ಈ ಒಂದು ಯೋಜನೆಗೆ ನೇರವನ್ನ ನೀಡ್ತಾ ಇರುವುದು ಸಂಘಟಿತ ಸೇವಾ ಬದ್ಧತೆ ಬದ್ಧತೆ ನಿಧಿ, ಅದು U S O F, Universal Service Obligation Fund. ಈ ಯೋಜನೆ ಮುಖಾಂತರ ನಮ್ಮ ದೇಶದಲ್ಲಿ ಡಿಜಿಟಲ್ ಇಂಡಿಯಾಕ್ಕೆ ಬಹಳ ಒಂದು ಪ್ರೋತ್ಸಾಹವನ್ನ ಕೊಟ್ಟಿದ ಹಾಗೆ ಆಗುತ್ತೆ ಮತ್ತೆ ಅದರ ಒಂದು ಬಲವನ್ನ ಜಾಸ್ತಿ ಆಗುತ್ತೆ. ಯೂನಿವರ್ಸಲ್ ಸರ್ವಿಸ್ ಆಬ್ಲಿಗೇಷನ್ ಫಂಡ್ ಇದರ ಬಗ್ಗೆ ತಿಳ್ಕೊಳ್ಳೋಣ. ಸಂಘಟಿತ ಸೇವಾ ಬದ್ಧತೆ ನಿಧಿ, ಈಗ ತಾನೇ ನಾನು ಹೇಳಿದೆ ಭಾರತ್ ನೆಟ್ ಈ ಒಂದು ಕೇಂದ್ರ ಸರ್ಕಾರದ ಯೋಜನೆ ಏನಿದೆ ಅದಕ್ಕೆ ಫಂಡಿಂಗ್ ಅನ್ನ ನೆರವನ್ನ ನೀಡ್ತಾ ಇರುವುದು U S O F, Universal Service Obligation Fund. ಈ ಒಂದು ಸಂಸ್ಥೆಯ ಮುಖ್ಯ ಉದ್ದೇಶ ಅಂದ್ರೆ, ಇದು ಸ್ಥಾಪನೆ ಆಗಿದ್ದು ಇದರ ಮುಖ್ಯ ಉದ್ದೇಶ ಏನಂದ್ರೆ fundamental objective of providing access to basic telegraph service to people in the rural and remote areas at affordable and reasonable prices. ಇದರ ಅರ್ಥ ಏನಂದ್ರೆ ಈ ಹಳ್ಳಿಗಳಲ್ಲಿ ಇರುವವರಿಗೆ ಮತ್ತೆ ರಿಮೋಟ್ ಏರಿಯಾಸ್ಗಳಲ್ಲಿ ಇರೋರಿಗೆ ಕೈಗೆಟುಕುವ ದರದಲ್ಲಿ, ಅಂದ್ರೆ ಕಡಿಮೆ ದರದಲ್ಲಿ ಬೇಸಿಕ್ ಟೆಲಿಗ್ರಾಫಿಕ್ ಸರ್ವಿಸ್ ಅನ್ನ ಕೊಡುವ ಒಂದು ಉದ್ದೇಶವನ್ನ ಈ ಯೂನಿವರ್ಸಲ್ ಸರ್ವಿಸ್ ಆಬ್ಲಿಗೇಷನ್ ಫಂಡ್ ಒಂದು ಸಂಸ್ಥೆಯನ್ನ ಇಟ್ಕೊಂಡಿದೆ. ಮುಂದೆ ಸಬ್ಸಿಕ್ವೆಂಟ್ಲಿ ಆಗಿ ಇದರ ಮುಖ್ಯ ಉದ್ದೇಶ ಏನಂದ್ರೆ ಸಬ್ಸಿಡಿ ದರಗಳಲ್ಲಿ ಸಪೋರ್ಟ್ ಅನ್ನ ಮಾಡುತ್ತೆ. ಈ ಒಂದು ಹಳ್ಳಿಗಳಲ್ಲಿ ಯಾರು ಈ ಒಂದು ಸಂಪರ್ಕವನ್ನ ತೆಗೆದುಕೊಳ್ಳಲು ಇಚ್ಛೆಯನ್ನ ಮಾಡ್ತಾರೆ, ಅದು ಮೊಬೈಲ್ ಸರ್ವಿಸ್ ಇರ್ಬೋದು, ಬ್ರಾಡ್ಬ್ಯಾಂಡ್ ಕನೆಕ್ಟಿವಿಟಿ ಇರ್ಬೋದು, ಅಥವಾ ಇತರ ಒಂದು ಸೌಲಭ್ಯಗಳನ್ನ ಕಲ್ಪಿಸೋಗೋಸ್ಕರ ಯೂನಿವರ್ಸಲ್ ಸರ್ವಿಸ್ ಆಬ್ಲಿಗೇಷನ್ ಫಂಡ್ ಇದರ ಮುಖ್ಯ ಉದ್ದೇಶ. ಇದು ಈ ಭಾರತ ನೆಟ್ ಏನ್ ಯೋಜನೆ ಇದೆ, ಕೇಂದ್ರ ಸರ್ಕಾರದ ಯೋಜನೆ, ಆ ಯೋಜನೆಗೆ ಫಂಡಿಂಗ್ ಅನ್ನ ಮಾಡ್ತಾ ಇದೆ. ಹಾಗಾಗಿ ಇದರಿಂದ ಹಳ್ಳಿಗಳಲ್ಲಿ ಎಲ್ಲಾ ಕುಟುಂಬಗಳಿಗೂ ಇಂಟರ್ನೆಟ್ ಸಂಪರ್ಕವನ್ನ ದೊರೆಯುತ್ತೆ. ಮತ್ತೆ ಇದರಿಂದ ಡಿಜಿಟಲ್ ಪ್ರೋತ್ಸಾಹಕ್ಕೆ ಬಹಳ ಉತ್ತೇಜನ ಕೊಟ್ಟಿದಂಗಾಗುತ್ತೆ. ಮತ್ತೆ ಹಲವಾರು ಒಂದು ರೀತಿಯಲ್ಲಿ ಈ ಯೋಜನೆ ಮುಖಾಂತರ ಬೆಳೆಯುತ್ತೆ. ಕೇರಳದಲ್ಲಿ ತೃತೀಯ ಲಿಂಗಿಗಳ ಕ್ರೀಡಾಕೂಟ. ಕೇರಳ ರಾಜ್ಯ ದೇಶದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ತೃತೀಯ ಲಿಂಗಿಗಳಿಗೆ ಕೇರಳ ರಾಜ್ಯ ಅಥ್ಲೆಟಿಕ್ ಕ್ರೀಡಾಕೂಟವನ್ನ ಆಯೋಜಿಸಲಾಗ್ತದೆ. ಈ ಒಂದು ಕ್ರೀಡಾಕೂಟವನ್ನ ತಿರುವನಂತಪುರದಲ್ಲಿ ಆಯೋಜಿಸಿದಂತೆ. ಇದರಲ್ಲಿ ಟೋಟಲ್ ಆಗಿ ರಾಜ್ಯದ ಹನ್ನೆರಡು ಜಿಲ್ಲೆಗಳು ಅಂದ್ರೆ ಇಡುಕ್ಕಿ ಹಾಗೂ ಪಟ್ಟಣಂತಿಟ್ಟ ಇವೆರಡು ಜಿಲ್ಲೆಗಳು ಹೊರತುಪಡಿಸಿ ರಾಜ್ಯದ ಹನ್ನೆರಡು ಜಿಲ್ಲೆಗಳು ಮತ್ತು ಅದರಲ್ಲಿ ನೂರ ಮೂವತ್ತೆರಡು ಮಂದಿ ಈ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದಾರಂತೆ. ಈ ಕೂಟವನ್ನ ಕೇರಳದ ಕ್ರೀಡಾ ಮಂಡಳಿ ಹಾಗೂ ಕೇರಳದ ಲೈಂಗಿಕ ಅಲ್ಪಸಂಖ್ಯಾ ಅಲ್ಪಸಂಖ್ಯಾತರ ಒಕ್ಕೂಟ ಸಂಯುಕ್ತವಾಗಿ ಅಂದ್ರೆ ಸಹಯೋಗದಲ್ಲಿ ಈ ಒಂದು ಕ್ರೀಡಾಕೂಟ ತೃತೀಯ ಲಿಂಗಿಗಳಿಗೆ ಆಯೋಜಿಸಲಾಗಿದೆ. ಇದರಲ್ಲಿ ಈ ಒಂದು ಕ್ರೀಡಾಕೂಟಗಳಲ್ಲಿ ನೂರು ಮೀಟರ್ ಸ್ಪರ್ಧೆ ಇದೆ, ಓಟ ಸ್ಪರ್ಧೆ, ಎರಡ್ನೂರು ಮೀಟರ್ ಓಟ ಸ್ಪರ್ಧೆ, ನಾಲ್ಕುನೂರು ಮೀಟರ್ ಓಟ ಸ್ಪರ್ಧೆ ಹಾಗೂ ಹನ್ನೆರಡು ಬೈ ಫೋರ್ ರಿಲೇ ಓಟ, ಹೈ ಜಂಪ್ ಮತ್ತು ಶಾರ್ಟ್ ಪಟ್ ಈ ತರ ಹಲವಾರು ಕ್ರೀಡೆಗಳನ್ನ ಈ ಒಂದು ಕ್ರೀಡಾಕೂಟದಲ್ಲಿ ಆಯೋಜಿಸಲಾಗಿದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ನ ಕೇಳಬಹುದು. ರೀಸೆಂಟ್ ಆಗಿ ಈ ಒಂದು ತೃತೀಯ ಲಿಂಗಿಗಳ ಸಂಬಂಧಪಟ್ಟಂತೆ ಕ್ವಶನ್ಸ್ ಅನ್ನ ಕೇಳಿದರು ಕೆಪಿಎಸ್ಸಿ ಎಕ್ಸಾಮ್ಸ್ ಅಲ್ಲಿ. ಹಾಗಾಗಿ ಇದು ನೆನ್ಪಿಟ್ಕೊಳ್ಳಿ. ಅಂದ್ರೆ ಯಾವ ರಾಜ್ಯದಲ್ಲಿ ತೃತೀಯ ಲಿಂಗಿಗಳಿಗೆ ಕ್ರೀಡಾಕೂಟವನ್ನ ಆಯೋಜಿಸಲಾಗಿತ್ತು, ಅದು ಎಲ್ಲಿ ಆಯೋಜಿಸಲಾಗಿತ್ತು? ಅದು ಕೇರಳ ರಾಜ್ಯದಲ್ಲಿ, ಅದು ತಿರುವನಂತಪುರದಲ್ಲಿ ಆಯೋಜಿಸಲಾಗಿತ್ತು. ಓಕೆ, ಭಾರತದ ವಿದೇಶಿ ವಿನಿಮಯ ಫಾರಿನ್ ಎಕ್ಸ್ಚೇಂಜ್ ದಾಸ್ತಾನು ನೂರ ಇಪ್ಪತ್ತೈದು ಕೋಟಿ ಡಾಲರ್ ಹೆಚ್ಚಳ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಒಂದು ಅಂಕಿ ಅಂಶ ಪ್ರಕಾರ ಭಾರತದ ವಿದೇಶಿ ವಿನಿಮಯ ದಾಸ್ತಾನು ನೂರ ಇಪ್ಪತ್ತೈದು ಕೋಟಿ ಡಾಲರ್ನಷ್ಟು ಜಾಸ್ತಿ ಆಗಿದೆ. ಮುಂಚೆ ಅಂದ್ರೆ ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ಇಪ್ಪತ್ತೊಂದರಂದು ಮುನ್ನೂರ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಎಂಟು ಶತಕೋಟಿ ಡಾಲರ್ ಆಗಿತ್ತು. ಈಗ ಮುನ್ನೂರ ಎಪ್ಪತ್ತೊಂದು ಪಾಯಿಂಟ್ ಒಂದು ಮೂರು ಶತಕೋಟಿ ಡಾಲರ್ ಆಗಿದೆ. ಅಂದ್ರೆ ನೂರ ಇಪ್ಪತ್ತೈದು ಕೋಟಿ ಡಾಲರ್ನಷ್ಟು ಜಾಸ್ತಿನೇ ಆಗಿದೆ. ಇಲ್ಲಿವರೆಗೆ ದಾಖಲೆ ಆದ ಗರಿಷ್ಠ ಮಟ್ಟ ಮುನ್ನೂರ ಇಪ್ಪತ್ತೊಂದು ಪಾಯಿಂಟ್ ತೊಂಬತ್ತೊಂಬತ್ತು ಶತಕೋಟಿ ಡಾಲರ್ ಆಗಿತ್ತು. ಅದಕ್ಕೆ ಸ್ವಲ್ಪ ಕಡಿಮೆ ಇದೆ. ಈಗ ಮುನ್ನೂರ ಇಪ್ಪತ್ತೊಂದು ಪಾಯಿಂಟ್ ಒಂದು ಮೂರು ಶತಕೋಟಿ ಡಾಲರ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ವಿಶ್ವದ ನಾಲ್ಕನೇ ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ಭಾರತ. ನಮ್ಮ ಭಾರತ ಎರಡ್ ಸಾವಿರದ ಇಪ್ಪತ್ತೇಳರ ಇಪ್ಪತ್ತೆರಡರ ವೇಳೆಗೆ ವಿಶ್ವದ ನಾಲ್ಕನೇ ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ಹೊರಹೊಮ್ಮಲಿದೆ ಅಂತ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ I M F ಅವರು ವಿಶ್ಲೇಷಿಸಿದಾರಂತೆ. ಈ ಸದ್ಯದಲ್ಲಿ ನಮ್ಮ ಭಾರತ ಏಳನೇ ಸ್ಥಾನದಲ್ಲಿದೆ. ಅದೇ ಮುಂದೆ ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ನಾಲ್ಕನೇ ಸ್ಥಾನಕ್ಕೆ ಜಿಗಲಿದೆ ಅಂತ ಒಂದು ಒಂದು ಮಾಹಿತಿಯನ್ನ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯವರು ಹೇಳಿದ್ದಾರೆ. ಈಗ I M F ಪ್ರಕಾರ ಸದ್ಯಕ್ಕೆ ಅಮೆರಿಕ ಜಗತ್ತಿನ ಅತಿ ದೊಡ್ಡ ಆರ್ಥಿಕ ಆರ್ಥಿಕತೆಯಾಗಿದೆ ಅಂತೆ.
ಮತ್ತೆ ನಂತರ ಚೀನಾ, ಜಪಾನ್, ಜರ್ಮನಿ ಮತ್ತು ಬ್ರಿಟನ್ ಈ ಒಂದು ಸ್ಥಾನವನ್ನು ಪಡೆದುಕೊಂಡಿವೆ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಭಾರತ ಬ್ರಿಟನ್ ಮತ್ತು ಜರ್ಮನಿಯನ್ನ ಹಿಂದಿಕ್ಕಿ ನಾಲ್ಕನೇ ಸ್ಥಾನಕ್ಕೆ ಜಿಗಿಯುವುದು ಒಂದು ಉದ್ದೇಶವನ್ನ, ಒಂದು ಕಲ್ಪನೆಯನ್ನ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಹೇಳಿದೆ. ನಮ್ಮ ಭಾರತ ಎದುರಿಸುತ್ತಿರುವ ಸವಾಲುಗಳು ಯಾವೆಂದ್ರೆ, ಮೊದಲನೇದಾಗಿ ತೆರಿಗೆ ಪದ್ಧತಿಯ ಸುಧಾರಣೆ. ಈ ತೆರಿಗೆ ಪದ್ಧತಿಯಲ್ಲಿ ಏನು ಸುಧಾರಣೆಯನ್ನ ತರಬೇಕಂತ ಇದ್ರೆ ಅದರ ಸವಾಲುಗಳು ನಮ್ಮ ಭಾರತ ಎದುರಿಸ್ತಾ ಇದೆ. ಅದೇ ರೀತಿ ಉತ್ಪಾದಕತೆಯ ಹೆಚ್ಚಳದ ಜೊತೆಗೆ ಉದ್ಯೋಗ ಅವಕಾಶಗಳ ಸೃಷ್ಟಿ, ಅಂದ್ರೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ. ಹಾಗಾಗಿ ಯಾವಾಗ ಉತ್ಪಾದನೆ ಜಾಸ್ತಿ ಆಯ್ತು ಅವಾಗ ಉದ್ಯೋಗ ಅವಕಾಶಗಳು ಸೃಷ್ಟಿ ಆಗ್ತವೆ. ಸೊ ಹಾಗಾಗಿ ಅದೊಂದು ಕೊರತೆ ಇದೆ. ಮತ್ತೆ ಕಾರ್ಪೊರೇಟ್ ಹೂಡಿಕೆಗೆ ಉತ್ತೇಜನ, ಮೂಲ ಸೌಕರ್ಯ ಕೊರತೆಯ ನಿರ್ವಹಣೆ, ಅಂದ್ರೆ ಮೂಲ ಸೌಕರ್ಯಗಳು ಏನು ಜನರಿಗೆ ಕಲ್ಪಿಸಬೇಕು ಅದರ ಕೊರತೆ ಇದೆ, ಅದನ್ನು ನಿರ್ವಹಣೆ ಮಾಡಬೇಕು ವಿಚಾರಗಳನ್ನು ಸವಾಲಾಗಿ ನಮ್ಮ ಭಾರತಕ್ಕೆ ಎದುರಿಸ್ ಎದುರಿಸ್ತಾ ಇದ್ದಾವೆ. ಜುಲೈನಲ್ಲಿ ಜಾರಿಯಾಗಲಿರುವ ನೂತನ ಸರಕು ಮತ್ತು ಸೇವಾ ತೆರಿಗೆ ಕೂಡ ಅನುಷ್ಠಾನದ ಆರಂಭಿಕ ಹಂತದಲ್ಲಿದ್ದು ಹೊಂದಾಣಿಕೆಯಾಗಲು ತುಸು ಅವಧಿ ಬೇಕಾಗಬಹುದು. G S T, goods and service tax, ಈ ಒಂದು ಹೊಸ ಏನು ಯೋಜನೆ, ನೂತನ ಒಂದು ಸರಕು ಮತ್ತು ಸೇವಾ ತೆರಿಗೆ ಏನ್ ಬರ್ತಾ ಇದೆ ಅದು ಜುಲೈನಿಂದ ಅನುಷ್ಠಾನಗೊಳ್ತಾ ಇದೆ. ಅದು ಕೆಲವು ದಿವಸಗಳು ಅಂದ್ರೆ ಆರಂಭಿಕ ಹಂತದಲ್ಲಿ ಹೊಂದಾಣಿಕೆ ಆಗಲು ಕೆಲವು ಸಮಯವನ್ನು ತಗೊಳ್ತದೆ, ಅದು ಒಂದು ಸವಾಲಾಗಿದೆ. ಭಾರತದ ಬ್ಯಾಂಕ್ಗಳು ಅಗಾಧ ಪ್ರಮಾಣದಲ್ಲಿ ವಸೂಲಾಗದ ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದಾವೆ. ಅಂದ್ರೆ ನಮ್ಮ ಭಾರತದಲ್ಲಿರುವ ಬ್ಯಾಂಕ್ಗಳು ಬಹಳ ಜನಕ್ಕೆ ಸಾಲವನ್ನು ಕೊಟ್ ಕೊಡಲಾಗಿದೆ, ಆದರೆ ಸಾಲ ಮರು ಆಗಿ ಅಂದ್ರೆ ವಸೂಲಾಗದೆ ಇರುವ ಸಾಲ ಬಹಳ ಇದೆ. ಹಾಗಾಗಿ ಆ ಒಂದು ಸಮಸ್ಯೆಯಿಂದ ಹಲವಾರು ಬ್ಯಾಂಕ್ಗಳು ಬಳಲ್ತಾ ಇದ್ದಾವೆ. ಇಷ್ಟೆಲ್ಲ ಸಮಸ್ಯೆಗಳು ನಮ್ಮ ಭಾರತ ಇಟ್ಕೊಂಡ್ರು ಒಟ್ಟಾರೆಯಾಗಿ ರಾಷ್ಟ್ರೀಯ ಉತ್ಪನ್ನ ಬೆಳವಣಿಗೆ ಸಾಧಿಸ್ತಾ ಇದೆ, ಒಳ್ಳೆ ಅಂದ್ರೆ ಉನ್ನತ ಒಂದು ಮಟ್ಟದ ಬೆಳವಣಿಗೆ ಸಾಧಿಸ್ತದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಇಪ್ಪತ್ತೆರಡರ ವೇಳೆಗೆ ನಾಲ್ಕನೇ ಅತಿ ದೊಡ್ಡ ಅರ್ಥವ್ಯವಸ್ಥೆಯಾಗಿ ಹೊರಹೊಮ್ಮಲಿದೆ ಅಂತ I M F ಹೇಳಿದೆ. ಮತ್ತೆ I M F ಪ್ರಕಾರ ಬ್ರಿಟನ್ ಟಾಪ್ ಐದನೇ ಸ್ಥಾನದಿಂದ ನಿರ್ಗಮಿಸಲಿದೆ ಅಂತೆ. ಮತ್ತೆ ಇದರೊಂದಿಗೆ ಭಾರತ ಸ್ವಾತಂತ್ರ್ಯಗೊಂಡ ಏಳು ದಶಕಗಳ ನಂತರ ಬ್ರಿಟನ್ ಅನ್ನು ಹಿಂದಿಕ್ಕಿ ಬಲಾಢ್ಯ ಆರ್ಥಿಕತೆ ಎನಿಸಿಕೊಳ್ಳಲಿದೆ ಅಂತ ಒಂದು ಮಾಹಿತಿಯನ್ನ, ಒಂದು ಪರಿಕಲ್ಪನೆಯನ್ನ I M F ಅವರು ಹೇಳಿದ್ದಾರೆ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.